Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲಿನ ಪೌಡರ್ ಇದ್ದರೆ ಈ ರೀತಿ ಒಮ್ಮೆ ಸ್ವೀಟ್ನ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನೀವು ಈ ಅಂಗನವಾಡಿಯಲ್ಲಿ ಕೊಡುವಂಥ ಹಾಲಿನ ಪೌಡರ್ ಇಲ್ಲ ಅಂದರೆ ಹೊರಗಡೆ ಸಿಗುವಂತಹ ಬೇರೆ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಫಸ್ಟ್ ನಾನು ಇಲ್ಲಿ ಒಂದು ದಪ್ಪನೆಯ ಬಾಣಲಿನ ತಗೊಂಡಿದ್ದೀನಿ. ಆ ಬಾಣಲಿಗೆ ನಾನು ಒಂದು ನಾಲ್ಕು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಇನ್ನು ಒಂದು ಚಂಬಿಗೆ ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಒಂದು ಸ್ವಲ್ಪ ಉಗುರು ಬೆಚ್ಚು ಬಿಸಿ ಆಗಬೇಕು, ಜಾಸ್ತಿ ನೀರು ಕುದಿಬಾರ್ದು. ಒಂದು ಸ್ವಲ್ಪ ಉಗುರು ಬೆಚ್ಚು ನೀರು ಬಿಸಿ ಆದಮೇಲೆ ನಾನು ಇದಕ್ಕೆ ಒಂದು ಕಪ್ ಆಗುವಷ್ಟು ಒಂದು ದೊಡ್ಡ ಕಪ್ಪಲ್ಲಿ ನಾನು ಇದಕ್ಕೆ ಮಿಲ್ಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಏನು ಅಂಗನವಾಡಿಯಲ್ಲಿ ಕೊಡುವಂಥ ಏನು ಮಿಲ್ಕ್ ಪೌಡರ್ ಏನಾದರೂ ಇದ್ದರೆ ಈ ರೀತಿ ಒಮ್ಮೆ ಮಾಡಿ, ಖಾಲಿ ಕೂಡ ಆಗುತ್ತೆ, ವೇಸ್ಟ್ ಕೂಡ ಆಗೋಲ್ಲ. ಹಾಗೆ ಮಕ್ಕಳಿಗೆ ತುಂಬಾ ಇಷ್ಟವಾದಂಥ ಸಿಹಿ ಕೂಡ ನಾವು ರೆಡಿ ಮಾಡಿ ಕೊಡ್ಬೋದು. ನೋಡಿ, ಈ ರೀತಿ ನಾವು ಉಗುರು ಬೆಚ್ಚು ನೀರಿರುವಾಗಲೇ ಈ ರೀತಿ ಸೇರಿಸ್ಕೊಂಡ್ರೆ ಗಂಟು ಕೂಡ ಆಗೋದಿಲ್ಲ. ನೋಡಿ, ಇವಾಗ ಹಾಲು ಇವಾಗ ಕುದಿಯೋಕ್ಕೆ ಬರ್ತಾ ಇದೆ. ಈ ರೀತಿ ಹಾಲು ಕುದಿ ಬಂದಮೇಲೆ ನಾವು ಗ್ಯಾಸ್ ಒಲೆನ ಸ್ವಲ್ಪ ಕಡಿಮೆನ ಮಾಡ್ಕೊಂಡ್ಬಿಟ್ಟು ನಾನು ಇದಕ್ಕೆ ಒಂದು ನಿಂಬೆಹಣ್ಣು ರಸನ ಈ ರೀತಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಈ ರೀತಿ ರೌಂಡಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಕಡೆ ಇದು ಆಗುತ್ತೆ ಪನ್ನೀರ್ ಥರ. ಹಾಗಾಗಿ ಈ ರೀತಿ ಹಾಕಿದ ಮೇಲೆ ಈ ರೀತಿ ತಿರುಗಿಸ್ತಾ ಬರಬೇಕು. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ನೋಡಿ, ಈ ರೀತಿ ಒಂಥರ ಪನ್ನೀರ್ ಪನ್ನೀರ್ ಥರ ಈ ರೀತಿ ಬರ್ತಾ ಹೋಗುತ್ತೆ. ಇದನ್ನು ನಾವು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು ಒಂದು ಸ್ವಲ್ಪ ಸಮಯ ಸಿಕ್ಕಾಗೆಲ್ಲ. ಇಲ್ಲಾಂದರೆ ಈ ರೀತಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ನೀವು ಬಿಟ್ಟು ಬೇರೆ ಕೆಲಸ ಆದರೂ ನೀವು ಮಾಡ್ಕೋಬೋದು. ಈ ರೀತಿ ಕುದಿ ಬರ್ತಾ ಬರ್ತಾ ಗಟ್ಟಿ ಹಾಕ್ಕೊತ ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ಆಗಿದೆ ಅಂತ. ನಾವು ಆದಷ್ಟು ಈ ಹಾಲನ್ನ ರೆಡಿ ಮಾಡ್ಕುವಾಗ ಗಟ್ಟಿಯಾದಂಥ ಹಾಲನ್ನ ನಾವು ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ಪೂನು ತುಪ್ಪ ಹಾಕಿದ ಮೇಲೆ ಈ ರೀತಿ ನಾನು ತಿರುಗಿಸ್ತಾ ಇದ್ದೀನಿ. ಈ ರೀತಿ ನೀವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಒಲೆನ ಆನ್ ಮಾಡ್ಕೊಂಡ್ಬಿಟ್ಟು ನೀವು ಬೇಕಾದರೆ ಬೇರೆ ಕೆಲಸ ಕೂಡ ಇದ್ದರೆ ಮಾಡ್ಕೋಬೋದು. ಈ ರೀತಿ ಸೈಡಲ್ಲಿ ಏನು ಕೆನೆ ಥರ ಇರುತ್ತೆ ಅದೆಲ್ಲನೂ ಈ ರೀತಿ ಆಗಾಗ ಸ್ವಲ್ಪ ಈ ರೀತಿ ತಕ್ಕೊತ ಮಿಕ್ಸ್ ಮಾಡ್ತಾ ಹೋಗಿ. ಇದು ಒಂದು ಇಪ್ಪತ್ತು ನಿಮಿಷದಲ್ಲೇ ರೆಡಿಯಾಗುತ್ತೆ. ಈ ರೀತಿ ಕುದೀತಾ ಕುದೀತಾ ಕಡಿಮೆ ಹಾಕ್ಕೊತ ಈ ರೀತಿ ಬರುತ್ತೆ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನಿಮಗೇನೇ ಡೌಟ್ಸ್ ಇದ್ದರೂ ಕೂಡ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಾನು ಇದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಆಪ್ಷನಲ್ಲು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಚೆನ್ನಾಗಿ ಕಾಣಿಸ್ಲಿ ಅಂತ ಇಲ್ಲಿ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಮಾಡಿ ಅಥವಾ ನೀವು ಬೇರೆ ಕಲರ್ ಕೂಡ ಮಿಕ್ಸ್ ಮಾಡ್ಕೋಬೋದು.
ನೋಡಿ, ಈ ರೀತಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಸೈಡಿಂದ ಈ ರೀತಿ ತಕ್ಕೊತಾ ಇದ್ದರೆ ಬರ್ಬರ್ತಾ ಇದು ಕಡಿಮೆ ಹಾಕ್ಕೊತ ಹೋಗುತ್ತೆ ಕುದೀತಾ ಕುದೀತಾ. ನೋಡಿ ಯಾವ ರೀತಿ ಆಗಿದೆ ಅಂತ. ನಾನು ಒಂದು ಸ್ಪೂ ಒಂದು ಸ್ವಲ್ಪ ಒಂದು ಏಲಕ್ಕಿನ ಈ ರೀತಿ ಫ್ಲೇವರ್ಗೆ ಅಂತ ಹಾಕ್ಕೊತಾ ಇದ್ದೀನಿ ಪೌಡರ್ ಮಾಡಿ. ನೋಡಿ ಯಾವ ರೀತಿ ಆಗಿದೆ ಅಂತ, ಪೂರ್ತಿಯಾಗಿ ಕಾಲು ಭಾಗುವಷ್ಟಾಗಿದೆ. ಈ ಟೈಮಲ್ಲಿ ನಾವು ನಾನು ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ ಸಿಹಿಗೆ ಅಂತ. ನಿಮ್ಗೆ ಎಷ್ಟು ಸಿಹಿ ಬೇಕು ಅಷ್ಟನ್ನ ನೀವು ಆ್ಯಡ್ ಮಾಡ್ಕೋಬೋದು. ಬೇಕಾದರೆ ನೀವು ಇಲ್ಲಿ ಬೆಲ್ಲ ಕೂಡ ಹಾಕ್ಕೋಬೋದು, ನಿಮಗೆ ಸಕ್ಕರೆ ಇಲ್ ಇಷ್ಟ ಇಲ್ಲ ಅಂತ ಅಂದರೆ. ನೋಡಿ, ಒಂದು ಅರ್ಧ ಕಪ್ಪು ಈ ರೀತಿ ಸಕ್ಕರೆ ಹಾಕಿದ ಮೇಲೆ ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ನಿಮ್ಗೆ ಇನ್ನೂ ಸಿಹಿ ಬೇಕಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇದರಲ್ಲಿರುವ ನೀರಿನ ಅಂಶ ಹೋಗುವವರೆಗೂ ಈ ರೀತಿ ತಿರುಗಿಸ್ತಾನೆ ಇರಿ. ಆದಷ್ಟು ಈ ಟೈಮಲ್ಲಿ ನೀವು ಹುಷಾರಾಗಿರಬೇಕು. ನೋಡಿ ಯಾವ ರೀತಿ ಫುಲ್ಲು ನೀರಿನ ಅಂಶ ಹೋಗಿ ಈ ರೀತಿ ಆಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ತಿನ್ನೋಕ್ಕೆ ಅಂತೂ ತುಂಬಾ ಖೋವಾ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಬಂತು. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.